ನಮಸ್ತೆ ಮಿತ್ರರೇ, ನಾನು ನವ್ಯ, ಯೋಗ ಟೀಚರ್, ಹಿಪ್ನೋಥೆರಪಿಸ್ಟ್ ಮತ್ತು ನ್ಯೂಟ್ರಿಷನಿಸ್ಟ್. ನೀವು ಯಾವ ರೀತಿ ಬದುಕಬೇಕು, ನಿಮ್ಮ ನಿರ್ಧಾರ ಇದೆ ಅಲ್ವಾ, ಅದನ್ನ ಅಪೋಸ್ ಮಾಡ್ತಾ ಇದ್ದಾರೆ. ನಿಮ್ಮ ಮನೆಯವರೇ ಅಪೋಸ್ ಮಾಡ್ತಿರ್ತಾರೆ, ಹೊರಗಡೆಯವರೇ ಅಪೋಸ್ ಮಾಡ್ತಿರ್ತಾರೆ. ಆ ಟೈಮಲ್ಲಿ ನಾವು ಏನ್ ಮಾಡ್ಬೇಕು? ಇನ್ನೆಷ್ಟೋ ಸಂದರ್ಭದಲ್ಲಿ ನಮಗ್ ಸರಿ ಯಾವ್ದು ಅಂತ ನಮಗ್ ಗೊತ್ತಿರುತ್ತೆ, ಆದ್ರೆ ಇಲ್ಲಿ ಎಲ್ರು ಏನ್ ಹೇಳ್ತಾ ಇದಾರೆ ಅದಕ್ಕೆ ತಕ್ಕ ಹೋಗಿ ಬದುಕ್ತಾ ಇರ್ತೀವಿ. ನಿಜವಾಗ್ಲೂ ಇಂಥ ಸಮಯದಲ್ಲಿ ನಾವು ನಿರ್ಧಾರ ತಗೊಳ್ಳೋದು ಹೇಗೆ? ಎಷ್ಟೋ ಟೈಮಲ್ಲಿ ನಿರ್ಧಾರ ತಗೊಳ್ತೀವಿ, ಆದ್ರೆ ಅದನ್ನ ಫಾಲೋ ಮಾಡುವಂತ ಶಕ್ತಿ ಇರಲ್ಲ. ಸರಿ ತಪ್ಪಾ ಅಂತ ಹೇಳಿ ನಾವು ತಿಳ್ಕೊಳ್ಳೋದು ಕೂಡ ಸಾಧ್ಯ ಆಗ್ತಾ ಇರಲ್ಲ. ಒಂದು ಉದಾಹರಣೆ ಹೇಳ್ತೇನೆ. ಸ್ಕೂಲ್ನಲ್ಲಿ ಗ್ರೌಂಡಲ್ಲಿ ಮಗು ಅಳ್ತಾ ಇತ್ತು. PT sir period ಅನ್ಕೊಂಡು ಪ್ರಿನ್ಸಿಪಲ್ ಅವರು ಬೈಯೋದಕ್ಕೆ ಶುರು ಮಾಡಿದ್ರು. ಅವ್ರಲ್ಲಿ ಇರ್ಲಿಲ್ಲ ಆ ಮೂಮೆಂಟಲ್ಲಿ PT sir. ಆದ್ರೆ ಆ ಮಗು ಅವ್ರು ಯಾರ್ ಪೀರಿಯಡ್ ಇತ್ತು ಅನ್ನೋದನ್ನ ಹೇಳ್ತು. ಯಾರ್ ಪೀರಿಯಡ್ ಇತ್ತು? ಅವರು ಪರ್ಮನೆಂಟ್ ಟೀಚರು, PT sir ಬಂದು contract teacher. Permanent teacher name ಹೇಳಿದ ತಕ್ಷಣ ಪ್ರಿನ್ಸಿಪಲ್ ವಿತಿನ್ ಫ್ರಾಕ್ಷನ್ ಆಫ್ ಸೆಕೆಂಡ್ಗೆ ಮಗು ಬೈಯೋದಕ್ಕೆ ಶುರು ಮಾಡಿದ್ರು. ಇಲ್ಲಿ ನಿಜವಾಗ್ಲೂ ಅಲ್ಲಿ ಏನಾಯ್ತು, ಯಾರ ಕಾರಣ? ಮಗುಗುನು ಅದೇ ತುಂಬಾನೇ ತುಂಟಾಟದಿಂದ ಹಾಗೆ ಮಾಡ್ಕೋತಾ, ಹೌದು ಅಫ್ಕೋರ್ಸ್ ಇವ್ರಿಗೂ ಹೇಳ್ಬೇಕು, ಯಾರಿಗೂ ಟೀಚರ್ಗೂ ಕೂಡ ಹೇಳ್ಬೇಕು. ಅದನ್ನ ಏನು ಮಾಡ್ದೆ, ಈ ಕಡೆ ಪರ್ಮನೆಂಟ್ ಟೀಚರ್ ಅಂದ ತಕ್ಷಣ ಮಗು ಬೈಯೋದಂತೆ, ಕಾಂಟ್ರಾಕ್ಚುಯಲ್ ಟೀಚರ್ ಪೀರಿಯಡ್ ಆದ್ರೆ ಅದು ಮಗುನ್ ಬಿಟ್ಬಿಟ್ಟು ಟೀಚರ್ ಬೈಯೋದಂತೆ. ಇಲ್ಲಿ 99% ಎಲ್ಲರ ಜೀವನದಲ್ಲೂ ನಡೀತಾ ಇರೋದನ್ನೇ ಹೀಗೆ. ನಾನು ಈ ಉದಾಹರಣೆ ಯಾಕೆ ಹೇಳಿದ್ದು ಅಂತ ಹೇಳಿದ್ರೆ, ಯಾವ ಬೇಸ್ ಮೇಲೆ ಅಲ್ಲಿ ಪ್ರಿನ್ಸಿಪಲ್ ಇವರಿಗೆ ಕಾಂಟ್ರಾಕ್ಚುಯಲ್ ಟೀಚರ್ ಮತ್ತೆ ಪರ್ಮನೆಂಟ್ ಟೀಚರ್ ಅನ್ನೋ ಕಾರಣಕ್ಕೋಸ್ಕರ ಅದು ತಪ್ಪಿದ್ರೂ ತಪ್ಪಲ್ವಂತೆ, ತಪ್ಪು ಮಾಡ್ಲಿಲ್ಲ ಅಂದ್ರೂ ತಪ್ಪಂತೆ ಅನ್ನುವಂತಹ ಆ ಒಂದು ವಿಚಾರ ಇದೆ ನೋಡಿ. ಆ ವಿಚಾರಕ್ಕೆ ಅನುಗುಣವಾಗಿ ಬೇರೆಯವರೆಲ್ಲರೂ ನಡ್ಕೋತಿದ್ದಾರೆ. ಮತ್ತೆ ಇದು ಯಾರ ಜವಾಬ್ದಾರಿನೂ ಅಲ್ಲ ಕಣ್ರಿ. ನೀವೆಷ್ಟು ಒಳ್ಳೆಯವರು, ನೀವೆಷ್ಟು ಕೆಟ್ಟವರು, ಮತ್ತೊಂದು ಮಗದೊಂದು ನಿಮ್ಗೆ ಎಷ್ಟು ನೋವಾಗ್ತಿದೆ ಅನ್ನೋದ್ರ ಮೇಲೆ ನಿಮ್ಗೆ ಒಳ್ಳೇದಾ ಕೆಟ್ಟದಾ, ಇದ್ರ ಮೇಲೆ ಯಾರು ಇಲ್ಲಿ ಎಲ್ಲ ವಿಚಾರನೂ ಹೇಳಲ್ಲ. ಅವ್ರ ವಿಚಾರಕ್ಕೆ ಅನುಗುಣವಾಗಿ ಬದುಕ್ತಾ ಇರ್ತಾರೆ. ನಿಮಗಿದು ಕ್ಲಿಯರ್ ಆಗಿ ಅರ್ಥ ಆದ್ರೆ, ಆ ಥರ ಇದ್ಮೇಲೆ ನಮ್ಮ ಜೀವನ ನಮ್ಮ ಜವಾಬ್ದಾರಿ, ನಮ್ಗೇನ್ ಸರಿ ಅನ್ಸುತ್ತೋ, ನಮ್ಮ ಆತ್ಮ ಏನ್ ಹೇಳುತ್ತೋ ಅದಕ್ಕೆ ಅನುಗುಣವಾಗಿ ನಡಿಬೇಕು. ಸಮಾಜದ ಮೂಲಕ ಇಷ್ಟು ವರ್ಷ ಕಲ್ತಿದ್ದನ್ನೇ ಎಲ್ಲ ಸಮಯದಲ್ಲಿ ಅಪ್ಲೈ ಮಾಡೋದಕ್ಕೆ ಆಗಲ್ಲ, ಅವ್ರ ಮಟ್ಟಿಗೆ ಅದು ಸರಿ ಇರಲ್ಲ. ಆದ್ರೆ ನಿಜವಾಗ್ಲೂ ಕೂಡ ಕೆಲವು ಟೈಮಲ್ಲಿ ನಮಗ್ ಮಾತ್ರ ಅಲ್ಲ, ಅದೇ ಸಮಾಜಕ್ಕೆ ಒಳ್ಳೇದಾಗೋ ವಿಚಾರ ಆಗಿರುತ್ತೆ. ಒಬ್ಬ ತಾಯಿ 60 ಇಯರ್ಸ್ ಏಜ್ ಆಗಿದೆ, ಅವರ ಸೊಸೆ ತುಂಬಾ ನೆಗೆಟಿವ್ ಬಿಹೇವ್ ಮಾಡ್ತಾರೆ. ಅವ್ರ ಮಕ್ಕಳು ಹೆಣ್ಮಗ್ಳು ಸೇರೇನೆ, ನೀನ್ ಏನು ಮಾತಾಡ್ಬೇಡ, ನಮ್ಮ ಮರ್ಯಾದೆ ಹೋಗುತ್ತೆ ಅಂತ ಹೇಳ್ಬಿಟ್ಟು ಹೇಳಿದ್ದಾರೆ. ಇರೋದ್ರಿಂದ ಎಷ್ಟು ದಿನ ಸಹಿಸ್ಕೊಳಕ್ಕಾಗುತ್ತೆ? ಅದು ಮಾನಸಿಕವಾಗಿ ಎಫೆಕ್ಟ್ ಆಯ್ತು. ನೆಕ್ಸ್ಟ್ ಹೆಲ್ತ್ ಇಶ್ಯೂಸ್ನ ಅವ್ರಿಗೆ ಕ್ರಿಯೇಟ್ ಮಾಡ್ತು.
ಫಸ್ಟ್ ಆಫ್ ಆಲ್ ಯಾರು ಆ ಸಜೆಷನ್ನ ಕೊಟ್ರಲ್ವಾ, ಸುಮ್ಮನೆ ಇದ್ಬಿಡೋದೇ ಸೊಲ್ಯೂಷನ್ ಅಲ್ಲ. ಅಯ್ಯೋ ಸುಮ್ಮನಿದ್ದಾರೆ, ನಾನು ಇನ್ನು ಇವ್ರಿಗೇನು ಅನ್ಬಾರ್ದು ಅಂತ ಯಾರಾದ್ರೂ ಸುಮ್ಮನೆ ಆಗ್ತಾರೇನ್ರಿ? ಪ್ರಾಕ್ಟಿಕಲ್ ಆಗಿ ಸಾಧ್ಯನಾ? ಈಗ ಮಕ್ಕಳು ನಮ್ಮನ್ನ ಚೆನ್ನಾಗಿ ನೋಡ್ಕೋತಾ ಇದ್ದಾರೆ, ಆಮೇಲೆ ಮಕ್ಳು ನಮ್ಮ ಮಕ್ಳು ಅನ್ನೋಂಥ ಕಾರಣಕ್ಕೋಸ್ಕರ ಅವ್ರ ಸಜೆಷನ್ ಅವ್ರು ಒಪ್ಕೊಂಡ್ರು. ಮಕ್ಕಳು ನಿಜವಾಗ್ಲೂ ಆ ತಾಯಿ ಒಳ್ಳೇದಾಗತ್ತಾ ಇಲ್ವಾ ಅನ್ನೋದನ್ನ ಅರ್ಥ ಮಾಡ್ಕೊಂಡು ಆ ತಾಯಿ ದೃಷ್ಟಿಕೋನದಲ್ಲೂ ನೋಡ್ಬೇಕು, ಸಂಸಾರ, ಸಮಾಜ, ಮರ್ಯಾದೆ ಅನ್ನೋ ದೃಷ್ಟಿಕೋನದಲ್ಲೂ ನೋಡ್ಬೇಕು. ಅಂಥವ್ರ ಸಜೆಷನ್ಸ್ನ ನಾವು ಕೇಳಬೇಕು. ಆದ್ರೆ ಇಲ್ಲಿ ಮೇಲ್ಗಡೆ ನಾವು ಅರ್ಥ ಮಾಡ್ಕೊಳ್ಳೋದಕ್ಕೆ ಸಾಧ್ಯನೇ ಆಗಲ್ಲ. ಅಲ್ಲಿ ಅವ್ರ ಸ್ವಾರ್ಥ ಕೇಳೋದೇ ಹೊರ್ತು ನಮ್ಮಮ್ಮಂಗೆ ಏನ್ ಎಫೆಕ್ಟ್ ಆಗುತ್ತೆ, ನಮ್ಮಮ್ಮಂಗೆ ತೊಂದರೆ ಆಗುತ್ತೆ ಅನ್ನೋದನ್ನ ಅವ್ರು ನಿಜವಾಗ್ಲೂ ಅರ್ಥ ಮಾಡ್ಕೊಂಡಿಲ್ಲ. ಆ ತಾಯಿ ಆದ್ರೂನು ಈಗ ಬೇರೆ ಯಾರು ಅರ್ಥ ಮಾಡ್ಕೊಳ್ಳೋದು ಬೇಡ ರೀ. ಹಿಂದಿನ ಜನ್ರೇಷನ್ ಇತ್ತು, ಗಂಡನಿಂದ ಹಿಡಿದು ಇಡೀ ಫ್ಯಾಮಿಲಿನಲ್ಲಿ ಎಲ್ಲರಿಂದನೂ ಅವರು ಅನುಭವಿಸ್ಬೇಕು ಕಷ್ಟನ. ಆದ್ರೆ ಆಗಿನ ಜನ್ರೇಷನಲ್ಲಿ ಎಲ್ಲರ ಜೀವನನೂ ಹಾಗೆ ಇತ್ತು, ಓಕೆ ಒಪ್ಕೊಳ್ಳೋಣ. ಆದ್ರೆ ಈಗ ಏಜ್ ಆದ್ಮೇಲೂ ಕೂಡ ಇಂಥ ಸಂದರ್ಭನ ಅವರು ಫೇಸ್ ಮಾಡ್ಬೇಕು ಅಂತ ಹೇಳಿದ್ರೆ, ನಾನೇನು ಅವಳ ಹತ್ರ ಜಗಳಕ್ಕೆ ಹೋಗ್ತಿದ್ನಾ? ನಾನಾಗ್ ನಾನು ಕಾಲ್ಗೆರ್ಕ ಜಗಳಕ್ಕೆ ಹೋಗ್ತಿದ್ನಾ? ಆಮೇಲೆ ನಾನು ಅವ್ರನ್ನ ನೋಡಿದಾಗ ಯಾರಿಗಾದ್ರೂ ಏನಾದ್ರೂ ಹೇಳ್ಬೇಕಾದ್ರೆ ಒಂದೇ ಮಾತಲ್ಲಿ ಮುಟ್ಟು ನೋಡ್ಕೊಳ್ಳೋಗಿ ಹೇಳುವಂತಹ ಸ್ವಭಾವ ಕೂಡ ಅವ್ರಿಗಿತ್ತು. ಹಾಗಿದ್ಮೇಲೆ ಆ ತಾಯಿ ಅದನ್ನ ಏನ್ ಮಾಡ್ಬೇಕು, ಯಾವ್ದು ಸರಿ ಯಾವ್ದು ತಪ್ಪು ಅಂತ ಹೇಳ್ಬಿಟ್ಟು ನಿರ್ಧಾರ ತಗೊಳ್ಳುವಂತಹ ವಿವೇಕನಾದ್ರೂ ಇತ್ತ? ಇಲ್ಲದೆ ಹೋಗಿದ್ದಕ್ಕೆ ಅವರು ಮಾನಸಿಕವಾಗಿ ಸಫರ್ ಮಾಡಿದ್ರು, ಕಾಯಿಲೆನ ತಂದಿಟ್ಕೊಂಡ್ರು. ಯಾರ್ರೀ ಹೊಣೆ? ಮತ್ತೆ ಇನ್ನೊಂದ್ ಸಂದರ್ಭ, ಒಂದ್ ಮನೇಲಿ ಇಬ್ರು ಸೊಸೆಯರಿದ್ದಾರೆ. ಒಬ್ರು ಅವರು ಯಾವಾಗ್ಲೂ ಕೆಲ್ಸಕ್ಕೆ ಹೋದವರಲ್ಲ, ಜಾಸ್ತಿ ಓದೂ ಇರ್ಲಿಲ್ಲ. ಜೊತೆಗೆ ಸ್ವಲ್ಪ ಚೆನ್ನಾಗಿ ನಾಟಕ ಗೀಟ ಹಾಡ್ಕೊಂಡು ಎಲ್ಲಾರ್ ಜೊತೆನೂ ಹೊಂದಾಣಿಕೆಯಿಂದ ಚೆನ್ನಾಗಿ ಲೈಫ್ ಲೀಡ್ ಮಾಡ್ತಾ ಇದ್ದಾರೆ. ಮತ್ತೊಬ್ರು ಚಿಕ್ಕ ಸೊಸೆ ಏನಿದ್ದಾರೆ, ಅವರು ಮದುವೆ ಮೊದ್ಲೇ ಕೆಲ್ಸಕ್ಕೆ ಹೋಗ್ತಾ ಇದ್ರು. ಈ ಮಕ್ಳು ಗಿಕ್ಳು ಎಲ್ಲ ಆಗೋ ತನಕ ಸುಮ್ನೆ ಇದ್ರು. ಆಮೇಲೆ ಆ ಮನೆ ಒಳಗಡೆ ಅವ್ರಿಗೆ ಸಮಾಧಾನವೂ ಇರೋದಕ್ಕೆ ಸಾಧ್ಯ ಆಗ್ತಾ ಇರ್ಲಿಲ್ಲ. ಕೊನೆಗೆ ಕೆಲ್ಸಕ್ಕೆ ಹೋಗೋದ್ರಿಂದ ನಾನು ಚೆನ್ನಾಗಿರ್ಬಹುದು, ಸಮಾಧಾನಕ್ಕಾದ್ರೂ ನಾನು ಹೋಗ್ಲೇಬೇಕು ಅಂತ ಹೇಳಿ ಆ ನಿರ್ಧಾರ ತಗೊಂಡಿದ್ದಾರೆ. ಫಿನಾನ್ಷಿಯಲಿ ಅವ್ರ ಮನೇಲಿ ಅವರು ಚೆನ್ನಾಗಿದ್ದದ್ರಿಂದಾಗಿ ಅತ್ತೆ ಕೆಲ್ಸಕ್ಕೆ ಹೋಗೋದಕ್ಕೆ ಒಪ್ಕೊಂಡಿಲ್ಲ ಅವರು. ಅವ್ರ ಹಸ್ಬೆಂಡ್ ಬಂದು ಅವ್ರ ಅಮ್ಮನ ಮಾತು ಜಾಸ್ತಿ ಕೇಳ್ತಾ ಇದ್ದ ಕಾರಣ ಹೆಂಡ್ತಿಗೆ ಸಪೋರ್ಟು ಕೂಡ ಮಾಡಿಲ್ಲ. ಇವ್ರಿಗೆ ಅಯ್ಯೋ ಇದ್ರಲ್ಲೇನ್ ತಪ್ಪು, ನಾನು ಯಾರಿಗೇನ್ ತೊಂದರೆ ಕೊಡ್ತಾ ಇಲ್ಲ, ನನಗಂತೂ ಇಲ್ಲಿ ನನ್ನನ್ನು ಸಮಾಧಾನವಾಗಿ ಇಟ್ಕೊಳ್ಳೋದಕ್ಕೆ ಸಾಧ್ಯ ಆಗ್ತಾ ಇಲ್ಲ, ಕೆಲ್ಸಕ್ಕೆ ಹೋಗೋದ್ರಿಂದ ಸಮಾಧಾನನಾದ್ರೂ ತಗೋಬೋದು, ನಾನು ಹೋಗ್ಬೇಕು ಅಂತ ಹೇಳಿ ನಿರ್ಧಾರ ಮಾಡಿದ್ದಾರೆ, ಹೋಗಿದ್ದಾರೆ. ಆದ್ರೆ ಎಷ್ಟೋ ಸಮಯದಲ್ಲಿ ಇದನ್ನ ಕ್ಯಾಶುವಲ್ ಆಗಿ ಫರ್ದರ್ ಆಮೇಲೆ ಓಕೆ ಅಂತ ಒಪ್ಕೊಳ್ಳೋರು ಇರ್ತಾರೆ. ಬಟ್ ಇನ್ ಕೆಲವ್ರ ಜೀವನದಲ್ಲಿ ಅದು ಆಗೋದೇ ಇಲ್ಲ. ಮುಂದುವರೆದು ಈಗ ಏನ್ ಮನೇಲಿದ್ದಾರೆ ಅವ್ರಿಗೆ ಮತ್ತೊಬ್ರು ದೊಡ್ಡವ್ರು ಇದಾರಲ್ವಾ ಊರ್ಗಿತಿ, ಅವ್ರ ಕೆಲಸ ಜಾಸ್ತಿ ಆಗುತ್ತೆ, ಅಫ್ಕೋರ್ಸ್ ಕೆತೆ ತೆಗಿತಾರೆ. ಇನ್ನು ಅತ್ತೆ ನಾನ್ ಬೇಡ ಅಂದ್ರು ಮೊದ್ಲು ಅನ್ನೋಂಥ ಕಾರಣಕ್ಕೋಸ್ಕರ ಪ್ರಾಬ್ಲಮ್ ಕ್ರಿಯೇಟ್ ಮಾಡ್ತಾರೆ. ಹಸ್ಬೆಂಡ್ ಸೊ ಅದೇ ಒಂದು ಕಾರಣ ಇಟ್ಕೊಂಡು ಅವರು ಕೂಡ ಸಪೋರ್ಟಿವ್ ಆಗಿ ನಡ್ಕೊಳ್ತಾ ಇರಲ್ಲ. ಜೊತೆಗೆ ಇವ್ರಿರ್ಲಿ, ಇನ್ ಮನೆಯಿಂದ ಹೊರಗಡೆನೂ ಅಷ್ಟೇ, ಈಗ ಅವ್ರ ಮನೇಲಿ ಎಲ್ಲ ಇದೆ, ಇವಳು ಕೆಲ್ಸಕ್ಕೆ ಹೋಗೋ ಅವಶ್ಯಕತೆ ಏನಿತ್ತು, ಮನೇಲಿ ಸುಮ್ನೆ ಸಮಸ್ಯೆನ ಸೃಷ್ಟಿ ಮಾಡ್ತಾ ಇದ್ದಾಳೆ. ಈ ತರ ಈ ಹೆಣ್ಮಗು ಮೇಲೆನೆ ಗೂಬೆ ಕೂರ್ಸಿದ್ರು. ಕೊನೆಗೆ ಕೆಲವರು ಇದನ್ನ ನೆಗ್ಲೆಕ್ಟ್ ಮಾಡೋರು ಇರ್ತಾರೆ. ಬಟ್ ಫ್ಯಾಮಿಲಿನೂ ಸಪೋರ್ಟ್ ಮಾಡ್ತಾ ಇಲ್ಲ, ಹಸ್ಬೆಂಡೇ ಸಪೋರ್ಟ್ ಮಾಡ್ತಾ ಇಲ್ಲ, ಹೊರಗಿನವ್ರನ್ನ ಬಿಟ್ಟು ಹಾಕ್ಬಿಡಾರೇನೋ. ಆದ್ರೆ ಇಲ್ಲೂ ಸಪೋರ್ಟ್ ಮಾಡ್ತಾ ಇಲ್ಲ, ಅಲ್ಲೂ ಹಾಗೆ ಹೇಳೋದ್ರಿಂದ ಅವ್ರು ಪೂರ್ತಿ ಕುಗ್ಗೋಗಿದ್ರು. ಮತ್ತೆ ನಮ್ಮ ಹತ್ರ ಥೆರಪಿಗೆ ಬರ್ಬೇಕು ಅಂತ ಹೇಳಿದ್ರೆ ಮಾನಸಿಕವಾಗಿ ಎಷ್ಟು ಬೇಕಾದ್ರೂ ಫೇಸ್ ಮಾಡ್ಬಿಡ್ತಾರೆ, ಆದ್ರೆ ದೈಹಿಕವಾಗಿ ಎಫೆಕ್ಟ್ ಆದ್ಮೇಲೆ ಅಷ್ಟೇನೆ ಬರೋದು. ಅಲ್ಲಿ ತನಕ ಸಮಸ್ಯೆ ಆಗ್ಬಿಡತ್ತೆ ಕಣ್ರಿ. ಯಾರಿಗೆ ಅನಾರೋಗ್ಯ ಸೃಷ್ಟಿಯಾಗುತ್ತೋ ಪ್ರತಿ ನಿಮಿಷನೂ ಈ ಭೂಮಿ ಮೇಲೆ ನರಕ ನೋಡ್ಬೇಕಾಗತ್ತೆ. ಈಗೇನ್ ಈ ರೀತಿ ಘಟನೆ ಹೇಳ್ತಾ ಇದ್ದೀನಿ, ನಾನು ಚಿಕ್ಕವಳಿರ್ಬೇಕಾದ್ರೆ ನೋಡಿದ್ದೀನಿ ಸೇಮ್ ಸಿಚುಯೇಷನ್ನು. ಕೆಲ್ಸಕ್ಕೆ ಹೋಗೋ ವಿಚಾರಕ್ಕೇನೆ ಕೊನೆಗೆ ಅವ್ರಿಗೆ ನಾನೀಗೇನ್ ಹೇಳ್ತಾ ಇದ್ದೀನಿ, ಈ ರೀತಿ ಸೀನ್ ಕ್ರಿಯೇಟ್ ಆದಾಗ ಸೂಸೈಡೇ ಮಾಡ್ಕೊಂಡ್ರು. ಇವೆಲ್ಲ ಸಣ್ಣ ವಿಚಾರ ಅಲ್ಲ. ಕೆಲವೊಂದ್ರಲ್ಲಿ ಸಣ್ಣ ಪುಟ್ಟದ್ರಲ್ಲಿ ನಮ್ಗೆ ಹೆಂಗಿರ್ಬೇಕು, ಏನ್ ಮಾಡ್ಬೇಕು ಅನ್ನೋದು ಗೊತ್ತಾಗಲ್ಲ. ಇನ್ ಕೆಲವರಿಗೆ ಈಗ ನಾನು ಹೇಳ್ದಾಗೆ ಕೆಲವು ಫ್ಯಾಮಿಲಿನಲ್ಲಿ ಆಕ್ಸೆಪ್ಟ್ ಮಾಡ್ಕೊಂಡ್ಬಿಡ್ತಾರೆ ಹೋಗ್ತಾ ಹೋಗ್ತಾ. ಇನ್ನು ಕೆಲವರಿಗೆ ಆ ಸಣ್ಣ ವಿಚಾರನೇ ದೊಡ್ಡ ಸಮಸ್ಯೆನೇ ಆಗ್ಬಿಡುತ್ತೆ. ಏನೋ ತಪ್ಪೇ ಮಾಡ್ಬಿಟ್ರೆ ನಮ್ಮ ಮಹಾನ್ ಅನ್ನೋ ಮಟ್ಟಕ್ಕೆ ಅವ್ರ ಜೀವನನೇ ಹಾಳಾಗೋ ಅಂತ ಹೊರಟೋಗುತ್ತೆ. ಏನೇ ಆಗ್ಲಿ ನಮಗೆ ನಮ್ಮ ಬದುಕಿನ ಬಗ್ಗೆ ಅರಿವಿರ್ಬೇಕು, ವಿವೇಕ ಇರ್ಬೇಕು ಕಣ್ರಿ. ಯಾವ್ದಾದ್ರೂ ಆಗಿರ್ಲಿ, ಯಾರಾದ್ರೂ ಹೇಳ್ತಾ ಇರ್ಲಿ, ನಮಗ್ ಒಳ್ಳೇದಾ ನಾವ್ ಫಾಲೋ ಮಾಡ್ಬೇಕು. ನಮ್ಗೆ ಒಳ್ಳೇದಲ್ದೇ ಇರೋದು ಬೇರೆ ಯಾರಾದ್ರೂ ಹೇಳಿ, ಅದೇಗ್ರಿ ಒಳ್ಳೇದಾಗುತ್ತೆ, ಅದ್ ಹೇಗ್ರಿ ನಾವ್ ಫಾಲೋ ಮಾಡೋಣ. ಮತ್ತೆ ಇಲ್ಲಿ ಬೇಕಿದ್ರೆ ಕಾನೂನು ಅವ್ರಿಗೆ ಶಿಕ್ಷೆ ಕೊಡುತ್ತೆ ನೋಡಿ, ಅಂತ ವ್ಯಕ್ತಿಗಳನ್ನ ಒಪ್ಕೊಳ್ಳೋದಕ್ಕೆ ರೆಡಿ ಇರ್ತಾರೆ. ಏನೂ ಇಲ್ಲ, ಅವ್ರ ಜೀವನಕ್ಕೆ ಅವಶ್ಯಕತೆ ಇರುತ್ತೆ ಪಾಪ, ಅದಕ್ಕಷ್ಟೇ ಮಾಡ್ತಾ ಇದ್ದಾರೆ. ಈಗ ಯಾರು ನಾಟಕ ಆಡ್ತಾ ಇರ್ತಾರೆ ಅವ್ರು ಏನ್ ಮಾಡ್ತಾರೆ ಗೊತ್ತಾ? ಆಮೇಲೆ ಎಲ್ಲಾನು ಸರಿ ಇಲ್ಲ, ನಾಟಕ ಆಡೋದ್ ತಪ್ಪು ಆ ಥರ ಅಲ್ಲ, ಅದವ್ರ ಸ್ವಭಾವ, ಅವ್ರ ಗುಣ. ಈ ಭೂಮಿ ಮೇಲೆ ಒಳ್ಳೇದು ಕೆಟ್ಟದ್ದು ಎಲ್ಲಾನು ಇರುತ್ತೆ. ಕೆಲವೊಂದಷ್ಟು ವಿಚಾರದಲ್ಲಿ ನಾಟಕ ಆಡಿ ಎಷ್ಟೋ ಸಮಸ್ಯೆಗಳನ್ನ ಕ್ಲಿಯರು ಕೂಡ ಮಾಡಬಹುದು. ಆದ್ರೆ ಅವ್ರು ನಾಟಕ ಆಡಿದಾಗ ಇನ್ನೊಂದೇನಾಗುತ್ತೆ ಅಂತ ಹೇಳಿದ್ರೆ, ಅವರು ಬೇರೆಯವ್ರನ್ನ ಕೆಟ್ಟವ್ರು ಮಾಡ್ಬಿಡ್ತಾರೆ. ತುಂಬಾ ಚೆನ್ನಾಗಿ ಟ್ಯಾಕ್ಟಿಕಲ್ ಆಗಿ ಕೆಟ್ಟದನ್ನ ಮಾಡ್ತಾರೆ. ಈಗ ಅವ್ರು ಬಂದಿರೋ ತರನು ಈ ಹುಡ್ಗಿನೂ ಬಂದಿರುತ್ತೆ ಅಲ್ವಾ? ಈಗ ಬೇರೆಯವ್ರಿಗೆ ಅವ್ರು ಸರಿ ಅಂತ ಅನಿಸ್ತಾ ಇರತ್ತೆ, ಇವ್ರು ಸರಿ ಇಲ್ಲ ಅಂತ ಅನ್ನಿಸ್ತಾ ಇರತ್ತೆ. ನಾಟಕ ಆಡಿ ತಾನಷ್ಟೇ ಬದುಕಿ ಬೇರೆಯವ್ರಿಗೆ ತೊಂದರೆ ಕೊಡೋ ಬದಲಿಗೆ ಕೆಲ್ಸಕ್ಕೆ ಹೋಗಿ ನೆಮ್ಮದಿಯಾಗಿರೋಣ ಅಂತ ಅನ್ಕೊಂಡಿದ್ದು 1000 ಪಾಲು ಬೆಟರು. ನಾನು ಇದೊಂದೇ ವಿಚಾರ ಅಂದ್ರೆ ನಿಮ್ಗೆ ಉದಾಹರಣೆ ಅರ್ಥ ಆಗ್ಲಿ ಕ್ಲಿಯರ್ ಆಗಿ ಅಂತ ಹೇಳಿ ಉದಾಹರಣೆ ಕೊಡ್ತಾ ಇರೋದು. ಸಾಕಷ್ಟು ವಿಚಾರದಲ್ಲಿ ತೆಗೆದುಕೊಳ್ಳೋ ನಿರ್ಧಾರ ಹೇಗಿರುತ್ತೆ ಅಂತ ಹೇಳಿದ್ರೆ, ನಮಗ್ ಮಾತ್ರ ಅಲ್ಲ, ನಮ್ಮ ಮನೆಯವ್ರಿಗೂ ಒಳ್ಳೇದಾಗುತ್ತೆ, ನಮ್ಮ ಸಮಾಜಕ್ಕೂ ಕೂಡ ಒಳ್ಳೇದಾಗುತ್ತೆ. ಯಾರು ಹೇಳ್ತಾ ಇರ್ತಾರೆ ಸರಿ ಇಲ್ಲ ಅಂತ ಹೇಳ್ಬಿಟ್ಟು ಅವ್ರಿಗೂ ಕೂಡ ಒಳ್ಳೇದಾಗತ್ತೆ.
ಸಾಕಷ್ಟು ಜನಗಳಿಗೆ ಆ ವಿವೇಕ ಇರುತ್ತೆ, ಆ ತಿಳುವಳಿಕೆ ಇರುತ್ತೆ, ಏನ್ ಮಾಡ್ಬೇಕು, ಯಾರಿಗೂ ತೊಂದರೆ ಕೊಡ್ದೇನೆ, ಯಾವ ಕೆಟ್ಟ ಹಾದಿನೂ ಹಿಡಿದೇನೆ ಯಾವ ರೀತಿ ಒಳ್ಳೆ ರೀತಿಲಿ ಮುಂದುವರಿಬೇಕು ಅನ್ನುವಂತಹ ತಿಳುವಳಿಕೆ ಖಂಡಿತ ಇರುತ್ತೆ. ಜವಾಬ್ದಾರಿ ಅಂತ ಹೇಳ್ತಾರೆ. ಎಷ್ಟೋ ಸಮಯದಲ್ಲಿ ಅವರೇ ಜವಾಬ್ದಾರಿನ ನಿರ್ವಹಿಸ್ತಾ ಇರಲ್ಲ, ಅವರೇ ಆರಾಮಾಗಿರ್ತಾರೆ, ಅದನ್ನ ಜವಾಬ್ದಾರಿ ಪಾಠ ಮಾಡ್ತಾ ಇರ್ತಾರೆ. ಥೆರಪಿ ಜೊತೆನಲ್ಲಿ ನಾನು ಅವ್ರಿಗೆ ಹೇಳಿದ್ದು, ಈಗ ನೀವು ಇದ್ರಲ್ಲೇ ಮುಂದುವರಿಯಕ್ ಆಗಲ್ಲ, ಮುಂದುವರಿಯಕ್ ಆಗತ್ತಾ ಇಲ್ವಾ ಅನ್ನೋದನ್ನ ಫಸ್ಟ್ ನೀವು ತಿಳ್ಕೊಬೇಕು. ಈಗ ನೀವು ಈ ಡಿಸಿಷನ್ ತಗೊಂಡ್ಬಿಟ್ಟಿದ್ದೀರಾ, ಗೊತ್ತಿರುತ್ತೆ ಅದು ಸರಿ ಅಂತ ಹೇಳಿ, ಆದ್ರೆ ನೇರವಾಗಿ ಸರಿ ಅಂತ ಹೇಳಕ್ಕೂ ಆಗಲ್ಲ. ಜೊತೆಗೆ ಅವ್ರ ಸಿಚುಯೇಷನ್ ಅದು ಸೂಟ್ ಆಗುತ್ತಾ ಇಲ್ವಾ ಅನ್ನೋದು ನಮಗೂ ಕೂಡ ಕ್ಲಿಯರ್ ಆಗಿ ಗೊತ್ತಿರಲ್ಲ. ಆ ಕಾರಣದಿಂದಾಗಿ ನೀವು ಫಸ್ಟು ನಿಮಗ್ ಸಮಾಧಾನ ತಗೊಳ್ಳಿ. ಈ ನಿರ್ಧಾರ ಸರಿ ಇದೆಯಾ ಇಲ್ಲ ಅಂತ ಹೇಳಿ ನೀವು ಫಸ್ಟ್ ತಿಳ್ಕೊಳ್ಳಿ, ಆಮೇಲೆ ಮುಂದುವರಿಯೋರಂತೆ. ಈಗ ನಿಮಗೆ ಯಾರೆಲ್ಲ ಡಿಸ್ಟರ್ಬ್ ಮಾಡ್ತಾ ಇದ್ದಾರೆ ಆ ಎಲ್ಲ ವ್ಯಕ್ತಿಗಳ ವಿಚಾರನ ಪೂರ್ತಿ ಬಿಟ್ಟಾಕ್ರಿ. ನಿಮಗ್ ನೀವು ಏನ್ ಖುಷಿ ಕೊಡುತ್ತೆ ಆ ವಿಚಾರದ ಕಡೆ ಅಷ್ಟೇ ಗಮನ ಕೊಡ್ಬೇಕು. ನಿಮ್ಗೆ ಯಾರು ಸಪೋರ್ಟ್ ಮಾಡ್ತಾ ಇದ್ದಾರೆ, ಅವ್ರಿಗೆ ಅವ್ರ ಅಪ್ಪ ಅಮ್ಮ ಸಪೋರ್ಟ್ ಮಾಡ್ತಾ ಇದ್ರು. ನಿಮ್ ತಂದೆ ತಾಯಿ ಜೊತೆಲಿ ಜಾಸ್ತಿ ಸಮಯ ಕಳೀರಿ, ಅವ್ರ ಜೊತೆ ವಿಚಾರಗಳನ್ನ ಹಂಚ್ಕೊಳ್ಳಿ, ಅವ್ರ ವಿಚಾರ ನಿಮ್ ತಲೆಗ್ ಬರ್ಲಿ. ಸ್ವಲ್ಪ ಗ್ಯಾಪ್ ತಗೊಂಡು ಸಮಾಧಾನ ತಗೊಳ್ತೀರಲ್ವಾ, ಅವಾಗ ನಿಮಗೆ ಕ್ಲಿಯರ್ ಆಗಿ ಏನ್ ಮಾಡ್ಬೇಕು ಅನ್ನೋದು ಖಂಡಿತ ಅರ್ಥ ಆಗುತ್ತೆ ಅಂತ ಹೇಳ್ದೆ. ಸೊ ಹಾಗೆ ಅವ್ರ ಕ್ಲಾಸಸ್ ಎಲ್ಲ ಮುಗ್ದಿತ್ತು. ನನಗೆ ಸುಮಾರು 6-7 ತಿಂಗಳು ಮೇಲೆ ಅವ್ರು ಸಿಕ್ಕಿದ್ರು. ಹಾಗೆ ಹೇಳ್ತಾ ಇದ್ರು, ನೀವು ಹೇಳ್ದಂಥ ವಿಚಾರನ ನಾನು ಅಕ್ಸೆಪ್ಟ್ ಮಾಡ್ಕೊಂಡು ಫಾಲೋ ಮಾಡಿದೆ. ಬರೀ ಕೆಲ್ಸದ ವಿಚಾರ ಅಲ್ಲ ಮೇಡಮ್, ಅದಕ್ಕೂ ಮೀರಿದಂತಹ ನಾನು ಮಾಡ್ಬೇಕಾದ ಸಾಕಷ್ಟು ಕೆಲ್ಸಗಳಿತ್ತು. ಬದಲಾವಣೆ ನಾನೆಲ್ಲ ಮಾಡ್ಕೋಬೇಕಾಗಿದ್ದಿದ್ದು, ಬದಲಾಯಿಸ್ಬೇಕಾದಂತಹ ವಿಚಾರ ಇತ್ತು. ಅದನ್ನೆಲ್ಲ ನಾನು ಇವತ್ತು ನನ್ನ ಜೀವನದಲ್ಲಿ ಬದಲಾಯಿಸಿದ್ದೀನಿ. ನನ್ನ ಫ್ಯಾಮಿಲಿನಲ್ಲಿ ನಾವೆಲ್ಲರೂ ಚೆನ್ನಾಗಿದ್ದೀವಿ. ಕಂಪ್ಲೀಟಾಗಿ ಅಲ್ಲದೆ ಇದ್ರು ಮೇಡಮ್ 70-80% ನಾನು ಚೆನ್ನಾಗಿದ್ದೀನಿ. ನಮ್ಮ ಮನೆಯವ್ರಿಗೆ ಸ್ವಂತ ಬುದ್ಧಿ ಇಲ್ಲ, ಅವ್ರ ಅಣ್ಣಂಗೆ ಸ್ವಂತ ಬುದ್ಧಿ ಇದೆ, ಅವ್ರ ಪಾಡ್ಗೆ ಅವ್ರು ಆರಾಮಾಗಿದ್ದಾರೆ. ಆದ್ರೆ ಇವರು ಪೂರ್ತಿ ಅವ್ರ ಅಮ್ಮನ ಮೇಲೆ ಡಿಪೆಂಡ್ ಆಗಿದ್ದಾರೆ. ಅವ್ರ ಅಮ್ಮ ನನ್ ಮಾತ್ ಪೂರ್ತಿ ಕೇಳ್ತಾರೆ ಅನ್ನೋ ಕಾರಣಕ್ಕೋಸ್ಕರ ನಮ್ಮ ಮನೆಯವ್ರಿಗೆ ಅದು ನೆಗೆಟಿವ್ ಆಗುತ್ತಾ ಅಥವಾ ನಮ್ಮ ಮಕ್ಳ ಜೀವನಕ್ಕೆ ಏನಾಗುತ್ತೆ ಯಾವುದನ್ನು ಕೂಡ ಲೆಕ್ಕಕ್ಕೆ ಇಟ್ಕೊಳ್ದೇನೆ ಅವ್ರಿಗೇನ್ ಸರಿ ಅನ್ಸುತ್ತೆ ಅವರ ಬುದ್ಧಿಗೆ ಅನುಗುಣವಾಗಿ, ಮತ್ತೆ ಎಷ್ಟೋ ಟೈಮಲ್ಲಿ ಅವ್ರಿಗೆ ಒಳ್ಳೇದಾಗ್ಬೇಕು ಅದಕ್ಕೆ ಅನುಗುಣವಾಗಿ ಅಷ್ಟೇನೆ ಅವ್ರನ್ನ ನಡ್ಸ್ಕೊಂತಾರೆ. ಈ ಎಲ್ಲ ವಿಚಾರನೂ ಎಲ್ರ ಲೈಫಲ್ಲೂ ನಡೀತಾ ಇರುತ್ತೆ. ನಾವಿಲ್ಲಿ ಯಾವ್ದಕ್ ಗಮನ ಕೊಡ್ಬೇಕು, ಯಾವ್ದನ್ನ ಸರಿ ಮಾಡ್ಕೊಡ್ಬೇಕು ಅನ್ನೋದನ್ನ ಯೋಚನೆ ಮಾಡೋದ್ ಬಿಟ್ಬಿಟ್ಟು ಅವ್ರ ವಿಚಾರಕ್ಕೆ ನಾವು ಸಫರ್ ಮಾಡಕ್ ಹೋಗ್ತೀವಿ. ಎಂತ ಮುಟ್ಟಾಳ್ರಲ್ವಾ ನಾವು ಅಂತ ಹೇಳಿ ಹೇಳಿದ್ರು. ನೀವು ಹೇಳಿದ್ರಿ, ಆದ್ರೂ ಪೂರ್ತಿ ನಾನು ಅದನ್ನ ಫಾಲೋ ಮಾಡಕ್ ಆಗಿರ್ಲಿಲ್ಲ. ಆದ್ರೆ ಒಂದ್ ಘಟನೆ ನಡೀತು. ನನ್ ನಾದ್ನಿ ಅವ್ರ ದೊಡ್ಡಣ್ಣನ್ಗೆ ಬುದ್ಧಿ ಮಾತು ಹೇಳ್ತಾ ಇದ್ರು, ತಿಳುವಳಿಕೆ ಹೇಳ್ತಾ ಇದ್ರು. ಆದ್ರೆ ಯಾವತ್ತೂ ಕೂಡ ಅವರು ನಮ್ಮನೆಯವ್ರಿಗೆ ಅದನ್ನ ಹೇಳಲೇ ಇಲ್ಲ. ಇವ್ರಿಗೂನು ಕೂಡ ಅವ್ರು ಹೇಳಿದಿದ್ರೆ ಖಂಡಿತ ಕೇಳ್ತಿದ್ರೇನೋ. ಆಗ ನನ್ಗೆ ಅರ್ಥ ಆಗಿದ್ದು, ಇಲ್ಲಿ ಯಾರೂ ಕೂಡ ಸುಲಭವಾಗಿ ನಮ್ಗೆ ಸಹಾಯ ಮಾಡೋದಕ್ ಬರೋದಿಲ್ಲ. ನಮ್ ವಿವೇಕ ನಮ್ ಕೈಲಿಲ್ಲ ಅಂತ ಹೇಳಿದ್ರೆ ಅಷ್ಟ್ ಸುಲಭವಾಗಿ ಬದುಕೋದಿಕ್ ಆಗಲ್ಲ. ನಮ್ ಜೀವನ ನಮ್ ಜವಾಬ್ದಾರಿ ಅನ್ನೋದನ್ನ ಅರ್ಥ ಮಾಡ್ಕೊಂಡೆ. ಈಗ ಅವ್ರು ನಮ್ಮ ಮನೆಯವ್ರು ಏನೂ ಆಗದೆ ಇರಬಹುದು, ಆದ್ರೆ ನನಗೆ ನನ್ನ ಮಕ್ಳಿಗೆ ಅವರೇ ಜೀವನ, ನಮ್ಮ ಮನೆಯವ್ರಿಗೂ ಜೀವನ ಅನ್ನೋದಿದೆ.
ಆ ಕಾರಣದಿಂದಾಗಿ ನಾನು ನನಗ್ ಸಮಾಧಾನ ಮಾಡೋದನ್ನ ಕತ್ಕೊಂಡೆ. ನನ್ನನ್ನು ನಂಬ್ತೀನಿ ನಾನೀಗ. ನನ್ನ ಮೇಲೆ ನನಗೆ ಒಳ್ಳೆ ಭಾವನೆ ಇದೆ. ನಾನು ನನ್ನನ್ನ ಪ್ರೀತಿಸ್ತೀನಿ, ನಾನು ಗೌರವಿಸ್ತೀನಿ ನಾನು ಅಂತ ಹೇಳ್ಬಿಟ್ಟು ನಾನು ಆವಾಗಲೇ ಆ ವಿಚಾರನ ಹೇಳಿದ್ದೆ. ಪ್ರೀತಿಸಿ ನಿಮ್ಮನ್ನ, ಗೌರವಿಸಿ ಅಂತ ಹೇಳಿ. ಬಟ್ ಅವ್ರು ಅಷ್ಟು ಸುಲಭ ಪೂರ್ತಿ ಒಪ್ಕೊಂಡಿರ್ಲಿಲ್ಲ. ಆಮೇಲೆ ಯಾರನ್ನೂ ನಾನು ಹೇಳಿದ ತಕ್ಷಣ ಕೇಳಬೇಕು ಅಂತ ಇಲ್ಲ. ನಾನಾದ್ರೂನು ಅಷ್ಟೇನೆ, ಅನುಭವಿಸುವಂತಹ ಕಾಲದಲ್ಲಿ ಆಗಲ್ಲಪ್ಪ ಅಂತ ಹೇಳ್ದಾಗ್ಲೇನೆ ಫಾಲೋ ಮಾಡೋದು. ಸೊ ಅಂತ ಟೈಮ್ ಅವ್ರಿಗೆ ಬಂದಾಗ ನಾನು ಏನು ವಿಚಾರಗಳನ್ನ ಹೇಳಿದ್ದೆ ಅವಾಗ್ಲೇನೆ ಮನಸ್ಸು ತೆರೆದುಕೊಳ್ಳೋದು, <laughs> ಫಾಲೋ ಮಾಡಿದ್ದಾರೆ. ಆಮೇಲೆ ಅವ್ರನ್ನ ಅವ್ರು ಅಕ್ಸೆಪ್ಟ್ ಮಾಡ್ಕೊಳ್ಳೋದು, ಪಾಸಿಟಿವ್ ಆಗಿ ಅವ್ರ ಬಗ್ಗೆ ಥಿಂಕ್ ಮಾಡೋದು, ಗೌರವ ಕೊಟ್ಕೊಳ್ಳೋದು. ಯಾಕೆ ಅಂತ ಹೇಳಿದ್ರೆ ಮುಂದೆ ಅವ್ರ ಜೀವನ ಮಾತ್ರ ಅಲ್ಲ ರೀ, ಆ ಮಕ್ಳ ಜೀವನನೂ ಕೂಡ ಇದೆ. ಹೆತ್ತ ತಾಯಿ ಅಂತ ಬಂದಾಗ ಕೇವಲ ಅವಳ ಸ್ವಾರ್ಥಕ್ಕೋಸ್ಕರನೇ ಮಾಡಲ್ಲ. ಎಲ್ಲರೂ ಕೆಲವರು ಗೊತ್ತಿಲ್ಲದೆ ಅವರು ಈಗ ಅವ್ರ ಅತ್ತೆ ವಿಚಾರಕ್ಕೆ ಬಂದ್ರೆ ಆರಾಮಾಗಿ ಬದುಕಿರೋರ್ಗೆ ಒಳ್ಳೇದು ಕೆಟ್ಟದ್ದು ಗೊತ್ತಿರಲ್ಲ. ನೋವನ್ನ ನೋಡಿರೋರ್ಗುನು ಅನುಭವಿಸ್ದೇನೆ. ನನ್ನ ಒಬ್ರು ಅಜ್ಜಿ ಹೇಳದಿದ್ದು ಮಾತು, ಯಾವುದೋ ಒಂದು ಯಾರೋ ವಿಚಾರಕ್ಕೆ ಅನುಭವಿಸ್ಲಿಲ್ಲ ಅವರು, ನೋಯ್ಲಿಲ್ಲ, ಅದಕ್ಕೆ ಅವ್ರಿಗೆ ಗೊತ್ತಾಗಲ್ಲ, ಗೊತ್ತಾಗೋದಕ್ಕೆ ಸಾಧ್ಯನೇ ಇಲ್ಲ. ತಪ್ಪು ಅಂತ ನಾವ್ ಅದನ್ನ ಹೇಳಕ್ಕೂ ಆಗಲ್ಲ ಎಷ್ಟೋ ಟೈಮಲ್ಲಿ. ಏಕೆ ಅಂತ ಹೇಳಿದ್ರೆ ಆ ನೋವು, ಆ ಸಂಕಟದ ಅನುಭವ ಅವ್ರಿಗಿರಲ್ಲ. ಏನ್ ಮಾಡೋಣ? ಆ ಕಾರಣದಿಂದಾಗಿ ಸರಿಯಾದ ನಿರ್ಧಾರನ ತೆಗೆದುಕೊಂಡಾಗ ನಾನು ಆಗ್ಲೇ ಹೇಳ್ದೆ, ನಮಗೂ ಒಳ್ಳೇದು, ನಮ್ಮವ್ರಿಗೂ ಒಳ್ಳೇದು, ಸಮಾಜಕ್ಕೂ ಒಳ್ಳೇದು ಅಂತ ಹೇಳಿ. ಮೇಡಮ್ ಅವ್ರಿಗೆ ಏನ್ ಹೇಳ್ಬೇಕು ಅದನ್ನ ನಾನು ಹೇಳ್ತೀನಿ. ಎಲ್ಲದಕ್ಕೂ ನಾನು ಮೂಗು ತೂರ್ಸಲ್ಲ. ಯಾಕೆ ಅಂತ ಹೇಳಿದ್ರೆ ನನ್ನ ಕೆಲ್ಸಕ್ಕೆ ಹೋದಂಥ ಟೈಮಲ್ಲಿ ಆ್ಯಕ್ಚುಲಿ ಅವ್ರು ನನಗೆ ಸಪೋರ್ಟ್ ಮಾಡ್ಬೇಕಿತ್ತು, ನನ್ನ ಹಸ್ಬೆಂಡ್, ಬೇರೆ ಯಾರು ಬೇಡ. ಅದೇ ನನಗೆ ಸಪೋರ್ಟ್ ಮಾಡಿಲ್ಲ. ಆ ಕಾರಣಕ್ಕೋಸ್ಕರ ನನ್ನ ಅಳ್ತೆಲಿ ನಾನು ಇರ್ತೀನಿ. ಅವ್ರೇನು ಕೇಳಲೇ ಇಲ್ಲ ಅಂತಾನೆ ಇಟ್ಕೊಳ್ಳಿ, ನಾನು ಅದಕ್ಕೂ ತಲೆ ಕೆಡಿಸ್ಕೊಳ್ಳಲ್ಲ. ಹೇಳ್ಬೇಕಾದದ್ದು ನನ್ನ ಕರ್ತವ್ಯ, ನನ್ನ ಜವಾಬ್ದಾರಿ, ನಾನು ಅದನ್ನ ಕರೆಕ್ಟಾಗಿ ಮಾಡ್ತೀನಿ. ಹೊರಗಡೆ ಕೆಲ್ಸಕ್ಕೆ ಹೋದ್ಮೇಲೆ ನಿಜವಾಗ್ಲೂ ನಾನು ಸಮಾಧಾನವಾಗಿ ಬದುಕೋದಕ್ಕೆ ಒಂದೊಳ್ಳೆ ಅವಕಾಶ ಆಯಿತು. ನಾಲ್ಕಾರು ಜನನ ಬೆರೆತಾಗ, ಹೊರಗಡೆ ಸಮಾಜನ ನೋಡಿದಾಗ ನಾವು ಒಳ್ಳೆ ರೀತಿಲಿ ತಿಳ್ಕೊಬೇಕಾದ ಸಾಕಷ್ಟು ವಿಚಾರ ಇರುತ್ತೆ. ಅದನ್ನ ತಿಳ್ಕೊಳ್ಳೋದಕ್ಕೆ ನನಗೊಂದು ಅವಕಾಶ ಆಯಿತು. ಎಲ್ಲದಕ್ಕಿಂತ ಹೆಚ್ಚಾಗಿ ನಾನು ಮನೆ ಒಳಗಡೆ ಇದ್ದಾಗ ನಾನೇ ಸಮಾಧಾನವಾಗಿಲ್ದೇ ಇದ್ದಾಗ ನನ್ನ ಮಕ್ಳ ಜೊತೆ ನಾನು ನಿಜವಾಗ್ಲೂ ಒಳ್ಳೆ ರೀತಿಲಿ ನಡ್ಕೊಳ್ತಾ ಇರ್ಲಿಲ್ಲ. ನನಗೂ ಅದು ಇಷ್ಟ ಆಗ್ತಿರ್ಲಿಲ್ಲ. ಆದ್ರೆ ನನ್ನ ಕೈ ಮೀರಿತ್ತದು, ನನ್ಗೆ ಸಾಧ್ಯನೇ ಆಗ್ತಾ ಇರ್ಲಿಲ್ಲ ನನ್ನ ಮಕ್ಳ ಜೊತೆ ಸಮಾಧಾನವಾಗಿರೋದು. ಈಗ ನನ್ನ ಮಕ್ಳ ಜೊತೆ ನಾನು ತುಂಬಾ ಚೆನ್ನಾಗಿದ್ದೀನಿ. ನನಗೆ ಅತಿ ಹೆಚ್ಚು ಖುಷಿ ಕೊಡ್ತಾ ಇರೋದು ಆ ವಿಚಾರ. ಹೊರಗಡೆಯವ್ರಿಗೆ ನೋಡ್ದವ್ರಿಗೆ ಅರ್ಥ ಆಗಿರಲ್ಲ ರೀ, ಆ ತಾಯಿ ಯಾಕೆ ಮಾಡ್ತಾ ಇದ್ದಾರೆ, ಅವ್ರ ಉದ್ದೇಶ ಏನು ಅಂತ ಹೇಳಿ. ಆಮೇಲೆ ಅವ್ರಿಗೂ ವಿವೇಕ ಇರುತ್ತೆ, ಅವ್ರಿಗೂ ತಿಳುವಳಿಕೆ ಇರುತ್ತೆ, ಏನ್ ಮಾಡ್ಬೇಕು ಅಂತ ಹೇಳಿ. ನಾನು ಆಗ್ಲೇ ಹೇಳ್ದೆ. ಮತ್ತೆ ಅವು ನಿಜವಾಗ್ಲೂ ನಾನು ಏನ್ ಹೇಳ್ತಾ ಇದ್ದೀನಿ, ಅವ್ರ ಓರ್ಗಿತಿ ಬಗ್ಗೆ ಅವ್ರು ನೆಗೆಟಿವ್ ಆಗಿ ಹೇಳಲೇ ಇಲ್ಲ. ಅವರಿಂದನೇ ಸಾಕಷ್ಟು ಸಮಸ್ಯೆ ಅವ್ರು ಸೃಷ್ಟಿಯಾಗ್ತಾ ಇದ್ರೂನುವೆ.
ಅದು ಅವ್ರ ಸ್ವಭಾವ, ಅವ್ರ ಇಷ್ಟ. ಅವ್ರ ಮೇಲೆ ಕಂಪ್ಲೇಂಟ್ ಮಾಡೋದಕ್ಕೆ ಅವ್ರು ರೆಡಿ ಇರ್ಲಿಲ್ಲ. ಕಂಪ್ಲೇಂಟ್ ಅಂದ್ರೆ ಇವಳಿಂದಾನೆ, ಇವಳಿಂದಾನೆ ಆ ಥರ ಅವ್ರು ಮಾತಾಡಿಲ್ಲ. ಹೌದು, ತೊಂದರೆ ಆಗ್ತಾ ಇದೆ ನಿಜ. ಅದನ್ನ ಅವ್ರು ಅರ್ಥ ಮಾಡ್ಕೊಂಡಿದ್ದಾರೆ. ಮುಂದುವರೆದು ನಾನೇನ್ ಮಾಡ್ಲಿ ಮುಂದುವರೆದು ಅಂತ ಯೋಚನೆ ಮಾಡಿದ್ರೆ ಬರುತ್ತೆ ಅವಳೇ ಕಾರಣ, ಅವಳೇ ಕಾರಣ ಅನ್ನುವಂತಹ ಆ ಕಿಚ್ಚು ಆಕೆನಲ್ಲಿ ಇರ್ಲೇ ಇಲ್ಲ. ಸಾಕಷ್ಟು ಒಳ್ಳೆ ವಿಚಾರಗಳಿರುತ್ತೆ, ಗುಣಗಳಿರುತ್ತೆ. ನನಗನ್ಸಿತ್ತು ನಾಟಕ ಆಡ್ಕೊಂಡು ಬದುಕೋರ್ನೇ ಒಪ್ಕೊಳ್ಳೋ ಈ ಸಮಾಜ, ಜನಗಳು ಯಾಕೆ ಪಾಪ ಅವ್ರ ಪಾಡಿಗವ್ರು ಬದುಕ್ತೀನಿ ಅಂತ ಹೇಳಿದ್ರೆ ಅದಕ್ಕೆ ಅವಕಾಶ ಕೊಡಲ್ಲ. ಕೊಡದೇ ಇದ್ದಾಗ್ಲೂನು ನಾವು ಮುಂದುವರಿಬೇಕಾ ಬೇಡವಾ? ನೀವೇ ಹೇಳಿ. ಬೇರೆಯವ್ರಿಗೆ ತೊಂದರೆ ಮಾಡಿ ನಾನು ಚೆನ್ನಾಗಿರ್ಬೇಕು ಅಂತ ಅಂದ್ಕೊಂಡು ನಾಟಕ ಆಡೋರು ಸರಿನಾ? ಅಥವಾ ನನ್ನ ಮಕ್ಳಿಗೂ ನಾನು ನೆಮ್ಮದಿ ಕೊಡಕ್ ಆಗ್ತಾ ಇಲ್ಲ ಅಂತ ಹೇಳಿ ಕೆಲ್ಸಕ್ಕೆ ಹೋಗ್ಬೇಕು ಅಂತ ಆಯ್ಕೆ ಮಾಡ್ಕೊಂಡ್ರಲ್ಲ, ಅದು ಸರಿನಾ? ಸಮಾಜಕ್ಕೆ ಒಪ್ಪಿಸ್ಬೇಡ್ರಿ, ಸಮಾಜದ ಒಪ್ಪಿಗೆಗೋಸ್ಕರ ಕಾಯ್ಬೇಡ್ರಿ. ನೀವ್ ಯೋಚನೆ ಮಾಡಿ. ಈ ಸಂದರ್ಭ ಬೇರೆ ಇರಬಹುದು, ಈ ಸಮಯ ಬೇರೆ ಇರಬಹುದು. ಆದ್ರೆ ಇದೇ ತರ ನಿಮ್ ಜೀವನದಲ್ಲಿ ಬದುಕ್ತಾ ಇದ್ರೆ ನೀವು ಏನ್ ಮಾಡ್ಬೇಕು? ಈಗ ಯಾರಾದ್ರೂ ನಿಮ್ ಅದನ್ನ ತಡೆಯಕ್ ಬರ್ತಾರಲ್ವಾ, ಫಸ್ಟ್ ಆಫ್ ಆಲ್ ಅವ್ರು ಸರಿಯಾಗಿ ಬದುಕ್ತಾ ಇದಾರಾ? ಅವ್ರ ಜವಾಬ್ದಾರಿಯುತವಾಗಿದ್ದಾರಾ? ಅವ್ರು ಸರಿಯಾದ ದಾರಿನ ಆಯ್ಕೆ ಮಾಡ್ಕೊಂಡಿದಾರಾ? ಅವರು ಬದುಕಿನಲ್ಲಿ ಹೇಗ್ ಬದುಕ್ತಾ ಇದ್ದಾರೆ ಅದನ್ನ ನೋಡಿ. ಪ್ರತಿಯೊಬ್ಬ ಮನುಷ್ಯನಿಗೂ ವಿವೇಕ ಇದೆ ಕಣ್ರಿ, ಇಲ್ಲಿ ಯಾರಿಗೂ ವಿವೇಕ ಇಲ್ಲ ಅಂತ ಇಲ್ಲ. ನಾನ್ ಗಮನಿಸಿದೀನಿ, ಬೇರೆಯವ್ರ ಮಟ್ಟಿಗೆ ಅವರು ನಿಜವಾಗ್ಲೂ ಮುಟ್ಟಾಳ್ರಾಗ್ ಕಾಣ್ತಾ ಇರ್ತಾರೆ. ಆದ್ರೆ ನಿಜವಾಗ್ಲೂ ಮುಟ್ಟಾಳ್ರಲ್ಲ ಯಾರು. ನಾನ್ ನೋಡಿರೋ ಮಟ್ಟಿಗೆ ಮನುಷ್ಯರಲ್ಲಿ ಸಾಕಷ್ಟು ಜನರಿಗೆ ತಾಳ್ಮೆ ಇದೆ, ಜಾಣ್ಮೆ ಇದೆ, ವಿವೇಕ ಇದೆ, ಎಲ್ಲಾನು ಇದೆ. ಈಗ ನಾನೇ ಇಲ್ಲಿ ಕೂತ್ಕೊಂಡು ವಿವೇಕ ವಿವೇಕ ಅಂತ ಬಡ್ಕತಾ ಇದ್ದೀನಿ. ಎಲ್ರಿಗೂ ಇದೆ ಕಣ್ರಿ, ಎಲ್ರಿಗೂ ಇದೆ. ಯಾರ್ದೋ ದೃಷ್ಟಿಕೋನದಲ್ಲಿ ಇರಲ್ಲ ಅಷ್ಟೇನೆ. ಈಗ ನಮ್ ಲೈಫಲ್ಲಿ ಯಾರೋ ಏನೋ ಹೇಳ್ತಾರೆ ಅಂತಾನೆ ಇಟ್ಕೊಳ್ಳಿ, ನಾವ್ ಹೋಗಿ ಅವ್ರ ದೃಷ್ಟಿಕೋನದಲ್ಲಿ ಬದುಕಕ್ಕಾಗುತ್ತೇನ್ರಿ? ಅದು ಅವ್ರು ಮುಖ್ಯ, ಅವ್ರಿಗೆ ಸರಿ, ಅವ್ರು ಮಾಡ್ತಾ ಇರ್ತಾರೆ. ನಾವ್ ಯಾಕೆ ಅವ್ರ ಲೈಫ್ ಲೀಡ್ ಮಾಡೋಣ? ನಾವ್ ಯಾಕೆ ಅವ್ರ ದಾರಿಗೆ ಹೋಗೋಣ? ನಮ್ ಲೈಫ್ ನಮ್ಗೆ ಎಕ್ಸ್ಪೀರಿಯನ್ಸ್ ಮಾಡ್ಸಿರತ್ತೆ, ಕಷ್ಟ ನೋವನ್ನ ನೋಡಿರ್ತೀವಿ, ಯಾವ್ದು ಮುಖ್ಯ ಅನ್ನೋದನ್ನ ಅರ್ಥ ಮಾಡ್ಕೊಂಡಿರ್ತೀವಿ, ಯಾವ ದಾರಿ ನಡಿಬೇಕು ಅನ್ನೋದು ಗೊತ್ತಾಗಿರುತ್ತೆ, ಅದಕ್ಕೆ ನಾವು ನಡೀತಾ ಇರ್ತೀವಿ. ಅವ್ರು ಏನೋ ಹೇಳ್ತಾರೆ, ಎಷ್ಟೋ ಟೈಮಲ್ಲಿ ಹಿಂಗಾಗತ್ತೆ ಅಲ್ವಾ? ಕುರಿ ಮಂದಿ ತರ ಅವ್ರು ಹೇಳೋದನ್ನ ನಾವು ಸೆಲೆಕ್ಟ್ ಮಾಡ್ಕೊಳಕ್ಕಾಗಲ್ಲ. ಏಕೆಂದ್ರೆ ನಮ್ ಲೈಫಲ್ಲಿ ಏನ್ ಬೇಕು ಅನ್ನೋದನ್ನ ಅನುಭವಿಸೇ ನೊಂದೇ ಕಲ್ತಿದೀವಲ್ಲ. ಹಾಗಿದ್ಮೇಲೂ ಅವ್ರು ಹೇಳೋದಕ್ಕೆ ನಾವಿಲ್ಲಿ ಭಯ ಪಡೋದು ಯಾಕೆ? ಸರಿಯಾದದ್ದು ಯಾವ್ದು ಅಂತೇಳಿ ನಿಮ್ಗೆ ಅರ್ಥ ಮಾಡ್ಕೊಳಕ್ ಆಗ್ತಾ ಇಲ್ಲ ಅಂತ ಹೇಳಿದ್ರೆ ತಾಳ್ಮೆ ತಗೊಳ್ಳಿ, ಆ ಸಮಾಧಾನ ಮಾಡ್ಕೊಳ್ಳಿ. ಹೆಂಗೆ ಅಂತ ಹೇಳಿದ್ರೆ, ಅಟ್ಲೀಸ್ಟ್ ಒಂದ್ ಸ್ವಲ್ಪ ದಿನ ಗ್ಯಾಪ್ ತಗೊಂಡ್ ನೋಡಿ. ಈ ನೆಗೆಟಿವಿಟಿ ಅನ್ನೋದನ್ನ ಒಂದ್ ಸ್ವಲ್ಪ ಬಿಟ್ಟು ಹಾಕ್ಬಿಡಿ. ಯಾರಾದ್ರೂ ಏನಾದ್ರು ಹೇಳ್ಕೊಡ್ತಾ ಇರ್ಲಿ, ಅವ್ರ ವಿಚಾರ ನಮಗ್ ಬೇಡ. ನಿಮ್ ಮನ್ಸನ್ನ ಸ್ವಲ್ಪ ತಿಳಿ ಮಾಡ್ಕೊಳ್ಳಿ. ತಾಳ್ಮೆ, ಜಾಣ್ಮೆ, ವಿವೇಕ ಎಲ್ಲಾನು ಕೂಡ ನಿಮ್ಮೊಳಗಡೆ ಸೃಷ್ಟಿಯಾಗುತ್ತೆ. ಎಲ್ಲರೊಳಗಡೆನೂ ಇದೆ ಕಣ್ರಿ ತಾಳ್ಮೆ, ಎಲ್ಲಾರ್ಗೂ ಜಾಣ್ಮೆ ಇದೆ, ಎಲ್ಲಾರ್ಗೂ ವಿವೇಕ ಇದೆ. ನೀವು ಕಹಿನ ನಿಮ್ಮ ಜೀವನಕ್ಕೆ ತುಂಬ್ಕೊಳ್ಳೋದ್ರ ಮೂಲಕ ನೀವಿಲ್ಲಿ ಅವಿವೇಕಿಗಳಾಗ್ತಾ ಇದ್ದೀರಾ, ಅಜ್ಞಾನಿಗಳಾಗ್ತಾ ಇದ್ದೀರಾ, ನಿಮಗ್ ನೀವು ತಾಳ್ಮೆನ ಕಳ್ಕೊಂಡು ಜೀವನ ಮಾಡ್ತಾ ಇದ್ದೀರಾ. ಬೇಡ, ನಿಮ್ ಬದುಕು ನಿಮಗಷ್ಟೇನೆ ಮುಖ್ಯ, ನಿಮ್ ಬದುಕು ನಿಮ್ಮ ಜವಾಬ್ದಾರಿ. ಆ ಕಾರಣದಿಂದಾಗಿ ತಾಳ್ಮೆ ತಗೊಳ್ಳಿ, ಜಾಣ್ಮೆ ಬೆಳೆಸ್ಕೊಳ್ಳಿ, ವಿವೇಕ ತಗೊಳ್ಳಿ.